ಏ ತಾಯಿ, ನಂಗ ಪ್ಯಾಂಟ್ ತಕ್ಕೊಳ್ಳೆ, ನಂಗ ಬದಾಡ ಆತದೆ. ಪ್ಯಾಂಟ್ ಬೋಕು ನಂಗ.
ನಿಮ್ಮ ಮನೆ ಎಲ್ಲಿರೋದು?
ನಮ್ಮನೆ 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 ನಿಮ್ಮನೆ ಪತ್ತದ.
ಏಯ್, ಸರಿಯಾಗಿ ಹೇಳೇ, ನಿನ್ನ ನಿಮ್ಮ ಮನೆಗೆ ಬಿಟ್ಬಿಟ್ಟು ಹೋಗ್ತೀನಿ.
ಅಯ್ಯೋ, ಅದೆಲ್ಲ ಇಲ್ಲಿನೇ ತೇಯಿ. ನಂಗ ಪ್ಯಾಂಟ್ ತಕ್ಕೋರೆ. ನಾನು ಚಾನ ಮಗನು ಬನ್ನ. ಅದಕ್ಕೆ ಇವನು ಯಾಕ ಮಂಬುತ್ತ ನನ್ನ. ಪ್ಯಾಂಟ್ ಹಾಕೊಂಡಿಲ್ಲ ನಾನು. ನಂಗ ಪ್ಯಾಂಟ್ ಬೇಕು.
ಇವಾಗ ನಾವು ಪ್ಯಾಂಟು ಅದು ಇದು ಅಂತ ಹೋದ್ರೆ ಅವ್ರು ನಮ್ಮನ್ನ ಹಿಡ್ಕೊಂಡು ಹೊರಟೋಗ್ಬಿಡ್ತಾರೆ. ಫಸ್ಟ್ ನಾವು ಹೊರಟ್ಬಿಡೋಣ ನಡಿ. ನಿಮ್ಮ ಮನೆ ಎಲ್ಲದೆ ಅಂತ ಹೇಳಿದ್ರೆ ನಾನು ನಿನ್ನ ನಿಮ್ಮ ಮನೆಗೆ ಬಿಟ್ಬಿಟ್ಟು ನಾನು ನಮ್ಮ ಮನೆಗೆ ಹೊರಟೋಗ್ತೀನಿ.
ನಮ್ಮನೆ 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 ಮುತ್ತುಳಗದ ಮುತ್ತುಳಗ.
ಮೈಸೂರಾಗ?
ಹ್ಞೂ.
ಮೈಸೂರಾಗ ಎಲ್ಲಿರೋದು ನಿಮ್ಮ ಮನೆ?
ಮುತ್ತುಳಗ ದೂ ದೂ ಪಕ್ಕಗ ಇರೋದು ನಮ್ಮನೆ. ಹ್ಞೂ, ದೂ ಪಕ್ಕಗ ಇರೋದು ನಮ್ಮನೆ.
ಹೌದಾ? ಲಜ್ಜು ಪಕ್ಕದಾಗ ಯಾವ ಮನೆಗಳೇ ಇಲ್ಲಲ್ಲೇ? ನಿಮ್ಮ ಮನೆಗೆ ಎಲ್ಲೈತಂತ ಹೇಳ ಕರೆಕ್ಟಾಗಿ, ನಿನ್ನ ಬಿಟ್ಬಿಟ್ಟು ಹೋಗ್ತೀನಿ.
ನಮ್ಮನೆ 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 ನಮ್ಮನೆ. ಅಲ್ಲಿದೆ ನಮ್ಮನೆ, ಇಲ್ಲಿ ಬನೆ ತೊಮ್ಮನೆ. ಎಲ್ಲಿದೆ ನಮ್ಮನೆ? ಗೊತ್ತಿಲ್ಲ ನಮ್ಕ.
ಹೋಗ್ಲಿ, ನಿಮ್ಮ ಅಮ್ಮನ ಹೆಸ್ರೇನಾ?
ನಮ್ಮ ಅಮ್ಮ ಎತ್ತಳು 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 ಕಾಲ ಊಳು ಉದ್ದ ಕಾಲ.
ಹಾ, ತೆರಿಗೆ ಇವಳು ಏನಪ್ಪ ಇವಳು? ನಾವು ಇಲ್ಲಿ ಹಿಂಗೆ ಮಾತಾಡ್ಕೊಂಡು ನಿಂತ್ಕೊಂಡಿದ್ರೆ ಅವ್ರು ಬಂದು ನಮ್ಮನ್ನ ಹಿಡ್ಕೊಂಡು ಹೋಗ್ತಾರೆ. ನಿಮ್ಮ ಮನೆ ಎಲ್ಲದೆ ಅಂತ ಬೇಗ ಬೇಗ ಹೇಳಿ. ನಿಮ್ಮ ಅಮ್ಮನ ಹೆಸ್ರೇನಾ?
ನಮ್ಮ ಅಮ್ಮನ ಎತ್ತಳು ದನ ದನ ಅಚ್ಚಿ.
ಎಲ್ಲಿರೋದು ನಿಮ್ಮ ಮನೆ?
ಮನೆ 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 ಇಲ್ಲ, ಮನೆ ಇಲ್ಲ.
ಹೋಗಿ ಇವಳ ಹತ್ರ ಮಾತಾಡ್ಕೊಂಡಿದ್ರಾಗಲೇ ಇವ್ರು ಬಂದ್ಬಿಡ್ತಾರೆ. ಅಯ್ಯ, ಬೆಂಗಳೂರು ಬಸ್ಸು. ಲೇ ನಡಿಗೆ ಬಿರಿನಾ, ಬೆಂಗಳೂರು ಬಸ್ ಬಂತು, ಹೊರಟ್ಬಿಡ ನಡಿಯೇ. ಇಲ್ಲ ಅಂದ್ರೆ ಅವ್ರು ಹಿಡ್ಕೊಂಡು ಹೋಗ್ಬಿಡ್ತಾರೆ ನಮ್ಮನ್ನ.
ನರಿ ನರಿ ವಾ ನರಿ, ಬಿಡಿನ ಬಿಡಿನ ನರಿ ಅತ್ತೆಗೆ.
ಅಗಳೇ ಬೆಂಗಳೂರು ಬಸ್ಸು, ನಡಿಯೇ ನಡಿ ನಡಿ, ಬೇಗ ಬೇಗ ನಡಿ ನಡಿ.
ನರಿ ನಿಜಪ್ಪ ನಿಂಚ ನಿಂಚ ಬಚ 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 ಬ ಬಚ ಬ ನಿಜಪ್ಪ.
ಅಲ್ಲಿ ನಿಲ್ತೈತೆ, ನಡಿಯೇ.
ತೆಯಿ ಈಗ ನಾವು ಎಲ್ಲಿಗ ಓದ್ತಾ ಇರೋದ?
ನೀನ್ ನಿಮ್ಮ ಮನೆ ಹೇಳು ಅಂತಂದ್ರೆ ಹೇಳ್ತಾನೆ ಇಲ್ಲ.
ನಮ್ಮನೆ ನಮ್ಮನೆ ಅಲ್ಲಿದೆ ನಮ್ಮನೆ, ಇಲ್ಲಿ ಬನ್ನಿ ಸುಮ್ಮನೆ. ತಲಾನ್ ತಲಾನವಾದ ನಮ್ಮನೆ.
ಬಿತ್ರಿ ನೀನು. ಓಹೋ, ಥೈಲ್ಯಾಂಡಾಗೆ ಇರ್ತಾಳೆ ಯಾವಾಗಲೂ, ಹೊರದೇಶಗಳಾಗೆ ಇರ್ತಾಳೆ. ಅದೆಲ್ಲದಂತ ಬೇಗ ಹೇಳೇ, ನಾನು ನಮ್ಮೂರ್ಗೆ ಹೋಗ್ತಾ ಇದ್ದೀನಿ. ಇದು ಬೆಂಗಳೂರು ಬಸ್ ಹತ್ತಿರೋದು ನಾನು. ನಿನ್ನ ಬಿಟ್ಬಿಟ್ಟು ಹೋಗ್ತೀನಿ.
ಎಲ್ಲದ ಮನೆ ಓ ವಾಲೆ ಬರುತ್ತೆ. ನಿಮ್ಮನೆಗ ಬಚ್ಚನಿ ನಾನು. ನಿಮ್ಮನೆಗ ಆಡಾಳ ಅವಳೆ.
ನಮ್ಮನೆಗೆ ಎಲ್ಲಾರು ಅವ್ರೆ. ಜಾನು ಅಂತವಳೆ, ನಿನ್ನಷ್ಟು ನಿನ್ಕಿನ ದೊಡ್ಡವಳವಳು.
ದಾನುನಾ?
ಹ್ಞೂ, ಜಾನು.
ಸರಿ ಬಿಡು. ನೀನ
ಹ್ಞೂ, ಅದೇ ಅಲ್ಲಿ ಕೂತ್ಕೊಂಬೇಡ, ಬಾ ಬಾ ಇಲ್ಲಿ ಕೂತ್ಕೋ ಬಾ.
ಇವಾಗ ನಾವು ಬಂಗ್ಳೂರ್ಕ ಹೋಗ್ತಾ ಇರೋದು, ಬಂಗ್ಳೂರ್ಕ ತಾನೇ?
ಹ್ಞೂ, ಬೆಂಗ್ಳೂರ್ಗೆ ಹೋಗಿ ಆಮೇಲೆ ಚಿಕ್ಕಬಳ್ಳಾಪುರ ಬಸ್ ಹತ್ಬೇಕು.
ಒತ್ತಡ ಆತ ಬಿಡು. ಹ್ಮ್. ಬಚ್ಚಪ್ಪ ಬಚ್ಚಪ್ಪ, ನಡಿ ನಡಿ ಬಿನ್ ನಡಿ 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 ಬಂಗ್ಳೂರ್ಕ ನಡಿ ನಡಿ ಬಚ್ಚಪ್ಪ ಬಚ್ಚಪ್ಪ.
ಹಂಗೆಲ್ಲ ಹೇಳ್ಕೊಡ್ತು, ಸುಮ್ಮನೆ ಇರೇ.
ಏ ಬಚ್ಚಪ್ಪ, ಯಾರು ಇವ್ನ ನೋಡೋದೇ ಇಲ್ಲ ಅಂತಾನೆ. ಏ ಇಲ್ಲ.
ಅಯ್ಯೋ, ಅವ್ರು ಜಗಳಕ್ಕೆ ಬರ್ತಾರೆ ಹೇಳು.
ಬನ್ನಿ ಬನ್ನಿ. ಹ್ಮ್.
ಮಲ್ಕೋ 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 ಸೀಟ್ ಮೇಲೆ ಆರಾಮಾಗಿ. ನಾನು ಊರು ಬಂದಾಗ ಬರ್ತೀನಿ, ಜಿಜಿ ಮಾಡಿ ನೀನು. ಹಾಂ.
ಓ ಜಿಜಿ ಮಾಡುತ್ತೆ ನಾನು. ಆರು ಏಳು ನೀನ ಆರು ಜೋಜೋ ಲಾಲಿ ಮೂರು ಕಣ್ಣ ಹಂಗೆಲ್ಲ.
ಹ್ಞೂ, ಹೇಳ್ತೀನಿ. ಲಾಲಿ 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 ಲಾಲಿ, ಶ್ರೀಚಕ್ರಧಾರಿಗೆ ಶಿರಬಾಗೋ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ, ಲಾಲಿ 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 ಲಾಲಿ.
ನಂಗೆ ಪ್ಯಾಂಟ್ ಇಲ್ಲ, ಪ್ಯಾಂಟ್ ಇಲ್ಲ, ನಾನು ಪ್ಯಾಂಟ್ ಬೇಕು ಗುರು, ಪ್ಯಾಂಟ್ ಬೇಕು ಗುರು ಗುರು ಗುರು.
ಅಮ್ಮ, ಬಸ್ ಹೆಂಗೋ ಕದಲ್ತು. ಹವ ಸಾಕಾಗೋಯ್ತಮ್ಮ. ಇವ್ರ ಸವಾಸನೆ ಬೇಡ, ನನ್ನ ಮನೆ ಸೇರ್ಕೊಂಬಿಡ್ತೀನಿ ನಾನು. ಹ್ಞೂ, ಒಳ್ಳೆ ಜೈಲಾಗಿದ್ದಂಗೆ ಆಯ್ತು ನನ್ನ ಕತೆ. ಬೇಗ ಬೆಂಗಳೂರು ಹೊರಟೋದ್ರೆ ಚಿಕ್ಕಬಳ್ಳಾಪುರ ಬಸ್ ಸಿಕ್ತೆ ಮನೆಗೆ ಸೇರ್ಕೊಂಬಿಡ್ಬೇಕು.
ರೈಲ್ವೆ ಸ್ಟೇಷನಾಗೂ ನೋಡಿದ್ನಿ, ಅಲ್ಲೂ ಇಲ್ಲ. ಬಸ್ ಸ್ಟ್ಯಾಂಡ್ಗಳೆಲ್ಲ ಒಂದು ಸುತ್ತ ಹಾಕಿದ್ನಿ, ಅಲ್ಲೂ ಇಲ್ಲ. ಇಲ್ಲಿ ಯಾರನ್ನ ಕೇಳಂತಡಿ, ಯಾಕಂದರೆ ಇದು ನಮ್ಮ ಮನೆಗೆ ಹತ್ರವಾಗಿರೋ ಬಸ್ ಸ್ಟ್ಯಾಂಡು. ಯಾರನ್ನಾದ್ರೂ ಕೇಳಿದ್ರೆ ಹೇಳ್ತಾರೆ. ಏನಮ್ಮ, ಇಲ್ಲಿ ಯಾರಾದರೂ ಒಂದು ಮಗು ಒಂದು ಹುಡುಗಿ ಹೋದ್ರಾ?
ಹ್ಞೂ ಅಣ್ಣ, ಹೋದ್ರು, ಆವಾಗಿನ ಹೋದ್ರು. ಆ ಕಡೆಗೆ ಹೋದ್ರು ನೋಡ್ರಿ, ಒಂದು ಹುಡುಗಿ ಒಂದು ಮಗುವ.
ಯಾವ ಕಡೆಗೆ ಹೋದ್ರಮ್ಮ?
ಆ ಕಡೆ ಆ ಕಡೆಗೆ ಹೋದ್ರಣ್ಣ.
ಅಲ್ಲೆಲ್ಲ ಓಡಾಡೋ ಬದಲು ಇಲ್ಲಿಗೆ ಬಂದಿದ್ರೆ ಸಿಗ್ತಾಯಿದ್ರು. ಥೋ ತರಿಕೆ, ನಮ್ಮ ಅಪ್ಪನ ಮಾತು ಕೇಳಿ ಎಂಥ ಕೆಲಸ ಮಾಡಿದೆ ನೋಡು. ಎಲ್ಲೋದ್ರು ಅಂತ ರೋಡೆಲ್ಲ ಬೇಕು ಅಂತ ಐತೆ, ಒಂದು ಬಸ್ ಇಲ್ಲ, ಒಂದು ಕಾರ್ ಇಲ್ಲ, ಯಾವ ಕಡೆಗೆ ಹೋದ್ರು ಅಂತ. ಹಾಂ, ಏನು ಮಾಡೋದು? ಈ ಹುಡುಗಿದು ಯಾವ ಊರು ಅಂತ ಇವ್ನು ಮಲ್ಲೇಶಿಗೆ ತಿಳಿದ? ಹಾಂ, ಮಗುನ ಬೇರೆ ಕರ್ಕೊಂಡು ಹೊರಟ್ಬಿಟ್ಟವಳಲ್ಲ, ಎತ್ತೋತಳೋ ಏನೋ ತಿಳಿತಾ ಇಲ್ಲ ನನಗೆ. ಅವಳು ಊರಿಗೆ ಹೋಗೋ ಅರ್ಜೆಂಟಾಗಿ ಮಗುನೆಲ್ಲ ನಾ ಬಿಟ್ಬಿಟ್ಬಿಟ್ರೆ ಏನು ಮಾಡೋದು? ಅದು ಎಳೆ ಮಗು ಬೇರೆ. ಹಾಂ, ಇಲ್ಲ ಇಲ್ಲ, ಸ್ನೇಹ ನೋಡ್ತಾ ಇದ್ರೆ ಒಳ್ಳೆ ಹುಡುಗಿ ಅನಿಸ್ತದೆ. ಮಗುನ ಜೊತೆಗೆ ಕರ್ಕೊಂಡೋಗಿರ್ತಾಳೆ. ಆ ಹುಡುಗಿದು ಯಾವ ಊರು ಅಂತ ಪತ್ತೆ ಹಚ್ಚೋಣ ತಡಿ ಫಸ್ಟು. ಮಗುನ ನೆಲನ ಬಿಟ್ಬಿಡ್ತಾಳ? ಎಂಥ ಕೆಲಸ ಆಗೋಯ್ತು? ಹಾಂ, ಯಾರನ್ನ ಕೆಲಸದವ್ರನ್ನ ಕಾವಲಿಕ್ಕೆ ಬೇಕಾಗಿತ್ತು ಮನೆಗೆ. ನಮ್ಮಪ್ಪ ನಾನಿರ್ತೀನಿ ನಾನಿರ್ತೀನಿ ಅಂತೇಳಿ ಇವತ್ತು ಇಷ್ಟು ಮಾತ್ರ ಆಯಿತು. ಫಸ್ಟ್ ಹೋಗಿ ಆ ಮಲ್ಲೇಶಿಗೆ ಆ ಹುಡುಗಿದು ಯಾವ ಊರು ಅಂತ ವಿಚಾರಿಸ್ಬೇಕು. ಅಯ್ಯೋ, ಮಗು ನೆನ್ಸ್ಕೊಂಡ್ರೆ ಹೊಟ್ಟೆ ಉರಿತೈತೆ. ಹ್ಞೂ, ಎಷ್ಟೊತ್ತಾಯ್ತು ಬಂದು?
ಏ, ನಾನು ಇವಾಗೆ ಬಂದಿದ್ದು. ಎಲ್ಲೋಗಿದ್ದೆ?
ಮನೆ ಹತ್ರಕ್ಕೆ ಹೋಗಿದ್ದೆ.
ಇನ್ನೇನಪ್ಪ ಸಮಾಚಾರ? ಮಗನ ಬೇರೆ ಉಟ್ಬಿಟ್ಟವನೆ, ಇವಾಗ ಕಿರೀಟ ಬೇರೆ ಬಂದ್ಬಿಡ್ತು. ಇಬ್ಬರು ಮಕ್ಕಳಿಗೂ ಮದುವೆ ಮಾಡಿಬಿಟ್ಟೆ. ನಿನ್ನ ರಾಜನ ನೀನು, ಯಾವುದು ತಂಟೆ ಇಲ್ಲ ನಿಂಕ. ಹಾಂ.
ರಾಜನೇ ರಾಜನೇ, ಮೂರು ಜನ ಎಂತೀರ್ ನಂಕ. ನನ್ನ ರಾಜನೇ ಅಂತೀರ, ಇನ್ನೇನು ಅನ್ಕೊಂಡಿದ್ಯಾ? ಹಾಂ.
ನಿಂಗೆ ನಾಚಿಕೆ ಆಗಬೇಕು.
ನಾಚಿಕೆ ಗೀಚಿಗೆ ಎಲ್ಲ ಊರಿಂದ ಆಚೆಗೆ.
ನಮ್ಮ ಮನೆ ಹತ್ರಕ್ಕೆ ಬಂದು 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 ನನ್ನನ್ನು ಅಲ್ಲಿ ಮನೆನೇ ಖಾಲಿ ಮಾಡಿಸ್ಬಿಟ್ಟೆ. ಹಾಂ.
ಇಲ್ಲಿಗೆ ಬಂದಿದ್ದಕ್ಕೆ ಒಳ್ಳೇದಾಯ್ತು, ಸುಮ್ಮನೆ. ಹ್ಞೂ, ಇಲ್ಲಿ ಬಂದಿದ್ದೆ ಒಳ್ಳೇದಾಯ್ತು. ನಾನು ನೀನು ಆರಾಮಾಗಿರ್ಬೋದು ಇಲ್ಲಿ ಮಾತಾಡ್ಕೊಂಡು. ಅಲ್ಲಿ ನಿನ್ನ ಮಗನು ಸೊಸೆ ಮೊಮ್ಮಗನು, ಅಯ್ಯೋ ತಲೆನೋವು. ಹಸು ಇಟ್ಕೊಂಬಂದಿದ್ದೀನಾ?
ಹ್ಞೂ, ಹಸು ಇಟ್ಕೊಂಬಂದಿದ್ದೀನಿ. ಮೊನ್ನೆ ನಿಮ್ಮ ರಘು ಕಳ್ತನ ಮಾಡಿಬಿಟ್ಟಿದ್ನಲ್ಲ. ಹ್ಞೂ, ಅದಕ್ಕೆ ಇನ್ನೊಂದು ಅದ್ರ ಜೊತೆಗೆ ಒಂದು ಎಮ್ಮೆ ತಕೊಟ್ಬಿಡು. ಎಮ್ಮೆನೂ ಹಸು ಮೇಯ್ಸ್ಕೊಂಡಿರ್ತೀನಿ ನಿನ್ನ ಜೊತೆಗೆ ಮಾತಾಡ್ಕೊಂಡು. ಹಾಂ.
ಸರೋಜಿ ಜೊತೆಗೆ ಬೆಂಗಳೂರಾಗಿದ್ನಲ್ಲ, ಒಂದಷ್ಟು ಕಾಸು ಕುಡಿಕೊಂಡಿದ್ದೀನಿ. ಯಾರು ನನ್ನನ್ನು ಕಾಸು ಕೊಡು ಅಂತ ಕೇಳಲ್ಲ. ಕೊಡ್ತೀನಿ ಬಿಡು, ಕೊಡ್ತೀನಿ ಬಿಡು. ನಿಂಗೆ ಕೊಡ್ತೀರ, ಇನ್ನು ಯಾರು ಕೊಡಲಿ? ಎಮ್ಮೆ ತಗೊಂಡಿಯಾ? ಇನ್ನೇನು ಸುನಂದಿ ಸಮಾಚಾರ?
ಏನದ ದೊಡ್ಡನೇ ಹೇಳ್ಬೇಕು? ನೋಡ್ದೇನೋ ನನ್ನ ಜೀವನ ಹೆಂಗಾಗೋಯ್ತು.
ಏ, ನಾನಿದ್ದೀನಲ್ಲ, ನೀನೇನು ಯೋಚನೆ ಮಾಡಬೇಡ, ಸುಮ್ಮನೆ ಇರುವ.
ಅಲ್ಲ, ನೀನು ನನ್ನನ್ನೇ ಮದುವೆ ಮಾಡ್ಕೊಂಡಿದ್ದಿದ್ರೆ.
ಏನು ಮಾಡೋಕ್ಕಾಗಲ್ಲ, ಹಣೆ ಬರ, ಏನು ಮಾಡೋಕ್ಕತ್ತೈತೆ.
ಸ್ನೇಹಿ ಮದುವೆ ಆಗಿರೋದು ದೊಡ್ಡ ಸಾವುಕಾರ ಮನೆಗಂತೆ.
ಹ್ಞೂ, ನಾನು ದೊಡ್ಡ ಮಗಳವಳಲ್ಲ, ಅವ್ರಕಿನ್ನ ಸಾವ್ಕಾರ ಅಂತವ್ರು. ಎಲ್ಲೋ ಚೆನ್ನಾಗಿರ್ಲಿ ಬಿಡು.
ಎಲ್ಲ ನಿನ್ನ ಬುದ್ಧಿಗ್ಲಿ ಅವಳ ಹತ್ರ.
ಹಂಗಂತೀಯಾ?
ಇನ್ನೇನು, ನೀನು ನನ್ನನ್ನು ಮದುವೆ ಆಗಿದ್ರೆ ಎಷ್ಟು ಚೆನ್ನಾಗಿರುತ್ತು. ಹಾಂ, ಚಿಕ್ಕೋರಾಗಿಂದ ನಾವಿಬ್ಬರು ಒಬ್ರನ್ನೊಬ್ರು ಇಷ್ಟಪಟ್ಟು ನೋಡಿ ಇವತ್ತು ನನ್ನ ಪರಿಸ್ಥಿತಿ ಹಿಂಗಾಯ್ತು, ನೀನಿಬ್ಬರನ್ನ ಮದುವೆ ಆಗಂಗಾಯ್ತು, ನನ್ನ ಗಂಡ ಸತ್ತೋಗಂಗಾಯ್ತು. ಇದೆಲ್ಲ ಪಜೀತಿ ಇರ್ತಾಯ್ತಾ ನೀನು ನನ್ನನ್ನೇ ಮದುವೆ ಆಗಿದ್ದಿದ್ರೆ?
ಏನು ಮಾಡೋದು, ನಮ್ಮ ಅಪ್ಪನ ಒಪ್ಪಿಲ್ಲಲ್ಲ.
ಹ್ಞೂ, ಹೋಗ್ಲಿ ಬಿಡು. ಅದೇನೋ ಕೊಂಕಣ ಸುತ್ತಿ ಮೈಲಾರ್ಕ್ ಬಂದ್ರು ನಂಗೆ ಎಲ್ಲ ಸುತ್ತಾಕೊಂಡು ಇಲ್ಲಿಗೆ ಬಂದಲ್ಲ, ನಿನ್ನ ಜೊತೆಗೆ ಚೆನ್ನಾಗಿರ್ತೀನಿ ನಾನು.
ಅಷ್ಟೇ ಅಷ್ಟೇ. ನಾನು ಕೊಡೋ ಕಾಸ್ಕ ಒಂದು ಎಮ್ಮೆ ತಕೊ, ಎಮ್ಮೆ ತಕೊಂಬಿಟ್ಟು ಮೇಯ್ಸಕ್ ಬಾ, ಆಯ್ತಾ? ಲೇ ದೊಡ್ಡನೇ.
ಅಯ್ಯೋ, ಚಿಕ್ಕೊಂಡು ಬಂದ್ಬಿಟ್ಟು.
ಓಡಿ ಓಡಿ ನೀನು. ಏ ನಿಂತ್ಕ ನಿಂತ್ಕ ಸುನಂದಿ, ಯಾಕ ಏನು ಮಾಡ್ತಾ ಇರೋದು ಇಬ್ರು ಇಲ್ಲಿ? ಏನು ಮಾಡ್ತಾ ಇಲ್ಲ, ಸುನಂದಿ ಹತ್ರ ಕಷ್ಟ ಸುಖ ಮಾತಾಡ್ತಾ ಇದ್ನೆ. ಹೌದಾ? ಪಾಪ ಅವಳಿಗೂ ಗಂಟು ಸತ್ತೋದ್ನಲ್ಲ. ಈ ಕಡೆಗೆ ಬಾ, ನಾನು ಅಷ್ಟೊತ್ತು ಕಷ್ಟ ಸುಖ ಮಾತಾಡ್ತೀನಿ. ಇಲ್ಲ ಇಲ್ಲ, ಬೇಡ ಬೇಡ ಬೇಡ, ನಾನು ಮಾತಾಡಿದ್ದೀನಿ, ನೀನೇನು ಮಾತಾಡೋದು ಬೇಕಾಗಿಲ್ಲ. ಇಲ್ಲ ಬಾರ್ಲೇ ಇತ್ಲೆ, ನಾನು ಕಷ್ಟ ಸುಖ ಮಾತಾಡ್ತೀನಿ. ಏ ಹಂಗೆಲ್ಲ ಮಾತಾಡ್ಕೊಡ್ದ, ಒಬ್ರು ಮಾತಾಡಿದಾದ್ಮೇಲೆ ಇನ್ನೊಬ್ರು ಮಾತಾಡಂಗಿಲ್ಲ. ನಾನು ಮಾತಾಡಿದ್ದೀನಿ, ನೀನೇನೋ ಕೆಲಸ ನೋಡೋಗು. ಲೇ ಬಾರ ಆಯ್ತಾ ನೀನು? ಓ ಏನು ಅವಳೇನು ಪಕ್ಕದೂರಳ, ನಮ್ಮೂರಳ? ನಾನು ಅಷ್ಟೊತ್ತು ಅವಳ ಹತ್ರ ಕಷ್ಟ ಸುಖ ಮಾತಾಡ್ತೀನಿ. ಹಾಂ, ಏನ್ ಸುನಂದೆ, ಬಾಯಿಲ್ ಸುನಂದೆ, ಕಷ್ಟ ಸುಖ ಮಾತಾಡೋಣ.
ಹಾಂ, ಏನು ಬೇಡ ಚಿಕ್ಕೋನೆ. ಹ್ಞೂ, ಏನು ಬೇಡ.
ಏನ್ ಸುನಂದಿ ಸಮಾಚಾರ? ನೀನು ನನ್ನ ಮದುವೆಗಿದ್ವಿ, ನಾನು ಮಾಡ್ಕೊಂತೀನಾ?
ಹಾಂ, ಇಲ್ಲ ಇಲ್ಲ, ಇನ್ನೊಂದು ಮದುವೆ ಏನು ಮಾಡ್ಕೊಳಲ್ಲ. ಈ ವಯಸ್ಸಿನಾಗ ಇನ್ನೊಂದು ಮದುವೆ ಬೇಕಾ?
ಹೌದಾ? ಹ್ಞೂ, ಪಾಪ ನಿಮ್ಮ ಯಜಮಾನು ಸತ್ತೋಗ್ಬಿಟ್ನಲ್ಲ.
ಹ್ಞೂ, ಹೋಗ್ಬಿಟ್ನು ಹೋಗ್ಬಿಟ್ನು.
ಅದೇನೋ ಎಲೆಕ್ಷನ್ನಾಗ ನಿಂತ್ಕೊಬೇಕು ನಿಂತ್ಕೊಬೇಕು ಅಂತ ಹೇಳಿ ಹೇಳಿ ಹಂಗೆ ಹೋಗ್ಬಿಟ್ನತ್ತ. ಲೇ ಅವಳು ಹೋಗ್ಲಿ ಬಿಡ, ನೀನು ನಿಂಗೆ ಯಾಕೆ ಅವಳ ಹತ್ರ? ಇಲ್ಲ, ಕಷ್ಟ ಸುಖ ಮಾತಾಡ್ತಾ ಇದ್ದೀನಿ ನಾನು. ಇನ್ನೇನ್ ಸುನಂದಿ, ಏನ್ ನನ್ ಕಷ್ಟ ಸುಖ ಮಾತಾಡ್ ನನ್ನ ಹತ್ರನು? ಯಾವಾಗ ನೋಡು ಬರೀ ದೊಡ್ಡವನ ಹತ್ರ ಮಾತಾಡ್ತಾ ಇರ್ತೀಯ, ನನ್ನ ಹತ್ರ ಮಾತಾಡುವ. ಲೇ ಬರಲ್ಲ ನೀನೇ ಚಿಕ್ಕವನು, ನಾನು ದೊಡ್ಡವನು, ಬರ ನೀನು, ನನ್ನ ಹತ್ರ ಮಾತ್ರ ಅವಳು ಮಾತಾಡೋದು. ಯಾಕಲೇ ಯಾಕೋ? ಓ ಎಂತ ಮಾತು ಹೇಳ್ತೀಯಾ? ನನ್ನ ಹತ್ರ ಮಾತಾಡ್ಲಿ ಬಿಡು, ಕಷ್ಟ ಸುಖ ಏನ್ ಪರವಾಗಿಲ್ಲ. ಹ್ಮ್ ಲೇ ಹಂಗೆಲ್ಲ ಮಾತಾಡಕ್ಕಾಗಲ್ಲ, ಸುಮ್ಮನೆ ಇರ ನೀನು. ಲೇ ನಾನು ಮಾತಾಡ್ತೀನ ಏನ ಇವಾಗ ಮಾತಾಡ್ತೀನಿ ನಾನು. ಸುನಂದೆ, ಅಯ್ಯೋ ಇವಳು ಪಾಸ್ಕುಲ ಎತ್ತಲ್ಲ. ಲೇ ಲೇ ಅಲ್ಲೇ ನಿಂತ್ಕೊಳ್ಳೆ, ಅಲ್ಲೇ ನಿಂತ್ಕೊಳ್ಳೆ.
ಲೇ, ನಾನು ಹಸು ಬಿಟ್ಟಿದ್ದೀನಿ ಹೋಗ.
ಬಾರೆ, ಇಬ್ರು ಕುತ್ಕೊಂಡು ಕಷ್ಟ ಸುಖ ಮಾತಾಡೋಣ. ಮುಂದುವರಿಯುವುದು.